ನಮಸ್ಕಾರ ವೀಕ್ಷಕರೇ, ಗುಜರಾತ್ನ ಅಹಮದಾಬಾದ್ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಿಂದ ಹೊರಟಂತಹ ವಿಮಾನ ಅತ್ಯಂತ ದೊಡ್ಡ ದುರಂತಕ್ಕೆ ಸಾಕ್ಷಿಯಾಗಿದೆ. ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದ್ದಂತಹ ವಿಚಾರ, ವಿಮಾನ ದುರಂತಕ್ಕೆ ಅಸಲಿಗೆ ಕಾರಣ ಏನು, ಯಾಕಾಯ್ತು, ಏನಾಯ್ತು, ಏನ್ ಸಮಸ್ಯೆ ಆಯ್ತು ಅನ್ನುವಂತಹ ವಿಚಾರಗಳು ಚರ್ಚೆ ಆಗ್ತಾ ಇದ್ದ ಹೊತ್ತಲ್ಲೇ ಈಗ ಅದೇ ವಿಮಾನದಲ್ಲಿದ್ದಂತಹ ಬ್ಲಾಕ್ ಬಾಕ್ಸ್ ಒಂದು ಪತ್ತೆಯಾಗಿದೆ. ಈ ಬ್ಲಾಕ್ ಬಾಕ್ಸ್ ವಿಮಾನ ದುರಂತದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ಸ್ಫೋಟಕ ವಿಚಾರಗಳನ್ನ ಇದರಿಂದ ಅಧಿಕಾರಿಗಳು ಪತ್ತೆ ಮಾಡಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಈ ವಿಮಾನ ದುರಂತಕ್ಕೆ ಕಾರಣ ಆಗಿರುವಂತಹ ಅಂಶನಾದ್ರೂ ಏನು, ಏನ್ ಎಕ್ಸಾಕ್ಟ್ಲಿ ಕಾರಣ ಆಯ್ತು ಅನ್ನೋದ್ರ ಕುರಿತು ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ, ಯಾವುದೇ ಒಂದು ವಿಮಾನ ದುರಂತಕ್ಕೀಡಾದಂತಹ ಸಂದರ್ಭದಲ್ಲಿ ಅಥವಾ ಅದರಲ್ಲಿ ಏನೋ ಸಮಸ್ಯೆಗಳು ಇತ್ತು ಅನ್ನುವಂತಹ ವಿಚಾರವನ್ನ ಪತ್ತೆ ಮಾಡೋದು ಅದರಲ್ಲಿ ಇದ್ದಂತಹ ಬ್ಲಾಕ್ ಬಾಕ್ಸ್ ನಿಂದ. ಏನೇ ಆಗ್ಲಿ ಅದರಿಂದ ಪತ್ತೆ ಮಾಡಬಹುದು ಅಂತ ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ರು. ಈಗ ಗುಜರಾತ್ನ ಅಹಮದಾಬಾದ್ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ನಿಂದ ಹೊರಟಂತಹ Air India 171 Boeing 787 ವಿಮಾನ ದುರಂತಕ್ಕೀಡಾಯ್ತಲ್ಲ, ಅಸಲಿಗೆ ಈ ವಿಮಾನ ದುರಂತಕ್ಕೆ ಏನ್ ಕಾರಣ ಇರಬಹುದು? ಹಕ್ಕಿ ಬಂದು ಡಿಕ್ಕಿ ಹೊಡಿತಾ ಅದರಿಂದ ಅವಘಡ ಆಯ್ತಾ, ಇಂಜಿನ್ ಅಲ್ಲಿ ತಾಂತ್ರಿಕ ದೋಷ ಆಯ್ತಾ ಅದರಿಂದ ಸಮಸ್ಯೆ ಆಯ್ತಾ, ಟೇಕ್ ಆಫ್ ಆಗುವಾಗ್ಲೇ ಸಮಸ್ಯೆ ಇತ್ತು ಅದನ್ನ ಫೈಂಡ್ ಔಟ್ ಮಾಡುವಲ್ಲಿ ಸಿಬ್ಬಂದಿ ವಿಫಲರಾದ್ರ, ಇಂಥ ವಿಚಾರಗಳು ಚರ್ಚೆ ಆಗ್ತಾ ಇದ್ದಂತ ಹೊತ್ತಲ್ಲೇ ಈಗ ಈ ದುರಂತಕ್ಕೆ ಕಾರಣ ಏನು ಅನ್ನೋದನ್ನ ಅಧಿಕಾರಿಗಳು ಪತ್ತೆ ಮಾಡಿದ್ದಾರೆ. ಕಾರಣ ಅದೇ ವಿಮಾನದಲ್ಲಿದ್ದಂತ ಬ್ಲಾಕ್ ಬಾಕ್ಸ್ ಒಂದು ಪತ್ತೆಯಾಗಿದೆ. ಅದನ್ನ ಪರಿಶೀಲನೆ ಮಾಡಿದಂತ ಅಧಿಕಾರಿಗಳೇ ದಂಗಾಗ್ಬಿಟ್ಟಿದ್ದಾರಂತೆ. ಹಾಗಾದ್ರೆ ಅದರಲ್ಲಿದ್ದಂತ ಅಂಶ ಏನು, ಆ ಕುರಿತ ಮಾಹಿತಿ ಈ ವಿಡಿಯೋದಲ್ಲಿ ಕೊನೆ ತನಕ ಈ ವಿಡಿಯೋನ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ನೋಡಿ. ಪ್ರಮುಖವಾಗಿ ಈ Air India 171 Boeing 787 ವಿಮಾನ ದುರಂತಕ್ಕೀಡಾಯ್ತಲ್ಲ, ಅದರಲ್ಲೇ ಇದ್ದಂತಹ ಬ್ಲಾಕ್ ಬಾಕ್ಸ್ ಅನ್ನ ಅಧಿಕಾರಿಗಳು ಪತ್ತೆ ಮಾಡಿದ್ದಾರೆ. ಅದರಲ್ಲಿ ಒಂದು CVR, ಇನ್ನೊಂದು FDR. CVR cockpit voice recorder ಅಂತ ಹೇಳ್ತಾರೆ, FDR flight data recorder ಇರುತ್ತೆ. ಇದರಲ್ಲಿ ಎರಡನ್ನ ಹಲವು ಕಾರಣಗಳಿಗೆ ವಿಮಾನದಲ್ಲಿ ಇನ್ಸ್ಟಾಲ್ ಮಾಡಲಾಗುತ್ತೆ. ಪ್ರಮುಖವಾಗಿ ಮೊದಲನೆಯದ್ದು CVR, ಇದು ಕಾಕ್ಪಿಟ್ ನಲ್ಲಿ ಪೈಲಟ್ಗಳ ನಡುವೆ ನಡೆಯುವಂತಹ ಸಂಭಾಷಣೆಯನ್ನ ರೆಕಾರ್ಡ್ ಮಾಡುತ್ತೆ. ಅಲ್ಲಿ ಏನೇ ಸಮಸ್ಯೆಗಳಿರ್ಲಿ ಅಥವಾ ವಿಮಾನದಲ್ಲಿ ಸಮಸ್ಯೆಗಳಿರ್ಲಿ, ಏನೇ ಕಮ್ಯುನಿಕೇಶನ್ ಇದ್ರೂ ಕೂಡ ಇದರ ಮೂಲಕ ಆಗುತ್ತೆ, ಅದ್ರ ಎಲ್ಲವೂ ಕೂಡ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ ಅಂತ. ATC ಯೊಂದಿಗೆ ನಡೆಯುವಂತಹ ಅಷ್ಟು ಕಮ್ಯುನಿಕೇಶನ್ ಕೂಡ ಇದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಇಂಜಿನ್ಗೆ ಸಂಬಂಧಿಸಿ ಬರುವ ಸೌಂಡ್ಗಳು ಎಲ್ಲವನ್ನ ಕೂಡ ಈ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಪತ್ತೆ ಮಾಡುತ್ತೆ, ಅಂದ್ರೆ ರೆಕಾರ್ಡಿಂಗ್ ಮಾಡ್ಕೊಳ್ಳುತ್ತೆ. ಈ 2 ಗಂಟೆಗಳ ಅವಧಿಯ ರೆಕಾರ್ಡ್ ಅನ್ನ ಉಳಿಸ್ಕೊಂಡು ಹಿಂದಿನದ್ದು ಡಿಲೀಟ್ ಮಾಡ್ತಾ ಇರುತ್ತೆ. ಅಂದ್ರೆ ಈ ಹಿಂದೆ ಏನೆಲ್ಲ ರೆಕಾರ್ಡ್ ಆಗಿರುತ್ತಲ್ಲ ಅದೆಲ್ಲವೂ ಕೂಡ ಡಿಲೀಟ್ ಆಗಿರುತ್ತೆ. ಬಟ್ ಸ್ಪಷ್ಟವಾಗಿ 2 ಗಂಟೆಗಳು ಮುಂಚಿತವಾಗಿ ವಿಮಾನ ಟೇಕ್ ಆಫ್ ಆಗೋದ್ರಿಂದ 2 ಗಂಟೆ ಮುಂಚಿತವಾಗಿ ಆಗುವಂತಹ ಎಲ್ಲಾ ಬೆಳವಣಿಗೆಗಳು ಕೂಡ ಇದರಲ್ಲಿ ರೆಕಾರ್ಡ್ ಆಗ್ತಾ ಹೋಗುತ್ತೆ.
ಅಂದ್ರೆ ಫ್ಲೈಟ್ ಎಷ್ಟು ಎತ್ತರದಲ್ಲಿ ಹಾರಾಟ ಮಾಡ್ತಾ ಇತ್ತು, ಫ್ಲೈಟ್ಗೆ ಸಂಬಂಧಿಸಿದ ದಾಖಲೆಗಳು ಎಲ್ಲವೂ ಕೂಡ ಇದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದನ್ನ FDR record ಮಾಡ್ಕೊಳ್ಳುತ್ತೆ. ಪ್ರಮುಖವಾಗಿ ವಿಮಾನ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಹಾರಾಟ ಮಾಡುವಾಗ ವಿಮಾನದ ವೇಗ ಎಷ್ಟಿತ್ತು, ಇಂಜಿನ್ ಟೆಂಪರೇಚರ್ ಯಾವ ಹಂತದಲ್ಲಿತ್ತು, ಹೀಗೆ ವಿಮಾನಕ್ಕೆ ಸಂಬಂಧಪಟ್ಟಂತಹ 100ಕ್ಕೂ ಹೆಚ್ಚು ಅಂಶಗಳನ್ನ ಇದು ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ಇದು ಸುಮಾರು 25 ಗಂಟೆಗಳ ದಾಖಲೆಯನ್ನ ಉಳಿಸ್ಕೊಂಡಿರುತ್ತೆ. 25 ಗಂಟೆಗಳ ದಾಖಲೆ. ಹಾಗಾಗಿ ಆ ವಿಮಾನದಲ್ಲಿ ಏನೇ ಸಮಸ್ಯೆ ಆದ್ರೂ, ಏನೇ ಅವಘಡಗಳಾದ್ರೂ ಕೂಡ ಅದನ್ನ ಪತ್ತೆ ಮಾಡುವಲ್ಲಿ ಈ ಬ್ಲಾಕ್ ಬಾಕ್ಸ್ ಬಹಳ ಬಹಳ ಮಹತ್ವದಾಗತ್ತೆ. ಅದು ಗಮನಿಸಬೇಕಾಗಿರುವಂತಹ ವಿಚಾರ. ಇನ್ನು ಈ ಎರಡು ಬ್ಲಾಕ್ ಬಾಕ್ಸ್ ಅನ್ನ ವಿಮಾನ ಕ್ರಾಶ್ ಆಗಿ ಬೆಂಕಿ ಹೊತ್ಕೊಂಡ್ರು ಕೂಡ ಅಥವಾ ನೀರಲ್ಲಿ ಮುಳುಗಿದ್ರು ಕೂಡ ಈ ಬ್ಲಾಕ್ ಬಾಕ್ಸ್ಗಳು ಏನೂ ಆಗದಂತೆ ರೆಡಿ ಮಾಡಲಾಗುತ್ತೆ. ಈಗ ಈ ಏರ್ ಇಂಡಿಯಾದ 171 ಬೋಯಿಂಗ್ 787 ವಿಮಾನ ದುರಂತಕ್ಕೀಡಾಯ್ತಲ್ಲ, ಇಷ್ಟೆಲ್ಲ ಬೆಂಕಿಗಾಹುತಿ ಆಗಿರುವಂತಹ ವಿಮಾನ ಅವಶೇಷಗಳು ಪತ್ತೆಯಾಗತ್ತೆ. ಆ ಒಂದೊಂದು ಅವಶೇಷ ಪತ್ತೆ ಮಾಡೋದು ಕೂಡ ಇಷ್ಟು ಕಷ್ಟ ಆಗಿದೆಯಲ್ಲ, ಇದರಲ್ಲಿ ಬ್ಲಾಕ್ ಬಾಕ್ಸ್ ಪತ್ತೆ ಮಾಡೋದು ಅಷ್ಟೇ ಈಸಿನಾ ಅಂದ್ರೆ ಖಂಡಿತ ಈಸಿ. ಅದನ್ನ ಆಲ್ರೆಡಿ ಪತ್ತೆ ಮಾಡಿದ್ದಾರೆ. ಬೆಂಕಿ ಹೊತ್ಕೊಂಡ್ರು, ದಟ್ಟ ಹೊಗೆ ಬಂದ್ರು, ಛಿದ್ರ ಛಿದ್ರ ಆದ್ರೂ ವಿಮಾನ, ನೀರ್ನಲ್ಲಿ ವಿಮಾನ ಮುಳುಗಿದ್ರು ಕೂಡ ಅದನ್ನ ಪತ್ತೆ ಮಾಡಬಹುದು. ಬ್ಲಾಕ್ ಬಾಕ್ಸ್ ಮಾತ್ರ ಏನೂ ಆಗಲ್ಲ, ಅದಕ್ಕೆ ಯಾವುದೇ ರೀತಿಯ ಡ್ಯಾಮೇಜ್ ಆಗಲ್ಲ, ಹಾರ್ಮ್ ಆಗಲ್ಲ. ಅದನ್ನ ಪತ್ತೆ ಮಾಡಿ ಅದನ್ನ ಪರಿಶೀಲನೆ ಮಾಡಿದಾಗ ಅದ್ರಲ್ಲಿ ಏನೆಲ್ಲ ರೆಕಾರ್ಡ್ ಆಗಿರುತ್ತಲ್ಲ ಅದನ್ನ ಪತ್ತೆ ಮಾಡುವಲ್ಲಿ ಅಧಿಕಾರಿಗಳು ಯಶಸ್ವಿ ಆಗ್ತಾರೆ. ಈಗ ಈ ವಿಮಾನ ದುರಂತಕ್ಕೆ ಉಳ್ಕೊಂಡಿರುವಂತಹ ಸಾಕ್ಷ್ಯ ಅಂದ್ರೆ ಇದೆ. ಈಗ ಹಕ್ಕಿ ಬಂದು ಡಿಕ್ಕಿ ಹೊಡಿತಾ, ಇಂಜಿನ್ ಅಲ್ಲಿ ತಾಂತ್ರಿಕ ದೋಷ ಆಯ್ತಾ, ಇನ್ನೇನೋ ಸಮಸ್ಯೆ ಆಯ್ತು ಅನ್ನೋದನ್ನ ಫೈಂಡ್ ಔಟ್ ಮಾಡ್ಬೇಕು ಅಂದ್ರೆ ಅಧಿಕಾರಿಗಳು ಇದೇ ಬ್ಲಾಕ್ ಬಾಕ್ಸ್ ಅನ್ನ ಪರಿಶೀಲನೆ ಮಾಡಬೇಕು. ಅದ್ರಲ್ಲಿ ಏನೆಲ್ಲ ರೆಕಾರ್ಡ್ ಆಗಿರುತ್ತಲ್ಲ ಅದನ್ನ ಕೆದಕಿ ನೋಡಿದಾಗ ಅಸಲಿಗೆ ದುರಂತಕ್ಕೆ ಕಾರಣ ಏನು ಅನ್ನೋದು ಆಲ್ಮೋಸ್ಟ್ ಇದರಿಂದನೇ ಪತ್ತೆ ಆಗುತ್ತೆ. ಬೇರೆ ಯಾವುದೇ ರೀತಿಯ ತನಿಖೆಗಳ ಅವಶ್ಯಕತೆ ಇರಲ್ಲ. ಎಲ್ಲವೂ ಕೂಡ ಟ್ರಾನ್ಸ್ಪರೆನ್ಸಿ ಆಗಿರುತ್ತೆ. ಏನೇ ಇದ್ರೂ ಕೂಡ ದುರಂತಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳನ್ನ ವಿಶ್ವದ ಮುಂದೆ, ಜಗತ್ತಿನ ಮುಂದೆ, ಜೊತೆಗೆ ನಮ್ಮ ದೇಶದ ಮುಂದೆ ತೆರೆದಿಡುವಂತ ಪ್ರಯತ್ನಗಳಾಗುತ್ತೆ. ಹಾಗಾಗ್ಬೇಕು. ಕಾರಣ, ಈಗ ಈ ಫ್ಲೈಟ್ ಅಲ್ಲಿ ಜಸ್ಟ್ ನಮ್ಮ ಭಾರತೀಯರಿದ್ರ ಇಲ್ಲ, ಲಂಡನ್ ಪ್ರಜೆ ಇದ್ರು, ಬ್ರಿಟನ್ ಪ್ರಜೆ ಇದ್ರು, ಅಂತಾರಾಷ್ಟ್ರೀಯ ನಾಗರಿಕರು ಕೂಡ ಇರೋದ್ರಿಂದ ಅಷ್ಟು ದೇಶಗಳಿಗೆ ಮಾಹಿತಿ ಕೊಡುವಲ್ಲೂ ಕೂಡ ಇದು ಸಹಕಾರಿ ಆಗುತ್ತೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಈಗ ಈ ಬ್ಲಾಕ್ ಬಾಕ್ಸ್ ಅನ್ನ ಪತ್ತೆ ಮಾಡಿದ್ದಾರೆ ಅಧಿಕಾರಿಗಳು, ಅದನ್ನ ಪರಿಶೀಲನೆ ಮಾಡಬೇಕು. ಅಸಲಿಗೆ ಇದರಲ್ಲಿ ಕಾರಣ ಪತ್ತೆ ಆಗಬೇಕು. ಸೊ ಇನ್ನೇನು ಮೋಸ್ಟ್ಲಿ ಇವತ್ತು ಅಥವಾ ನಾಳೆಗೆ ಇದನ್ನೆಲ್ಲವನ್ನ ಫೈಂಡ್ ಔಟ್ ಮಾಡುವಲ್ಲಿ ಅಧಿಕಾರಿಗಳು ಕೂಡ ಯಶಸ್ವಿ ಆಗ್ಬಿಡ್ತಾರೆ. ಎಕ್ಸಾಕ್ಟ್ಲಿ ದುರಂತಕ್ಕೆ ಕಾರಣ ಏನು ಅನ್ನೋದು ಕೂಡ ಇದರಿಂದ ಪತ್ತೆ ಆಗ್ಬಿಡುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.